ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಇವತ್ತು ಭಾಳ ದಿನದ ಮೇಲೆ ಮತ್ತೊಂದು ರೆಸಿಪಿ ತೊಗೊಂಬಂದಿನ್ರಿ. ಅದೇನಪ್ಪ ಅಂದ್ರೆ ಕಡ್ಲಿ ಪಲ್ಯ ಮತ್ತು ಮಟನ್ ಕೈಮಾ ಮಿಕ್ಸ್ ಮಾಡಿ ಕಡಲೆ ಪಲ್ಯ ಮಟನ್ ಕೈಮಾನ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ ರೀ. ಇಲ್ಲಿ ನೋಡ್ರಿ, ಫ್ರೆಶ್ ಆಗಿರೋ ಹೊಲದ ಕಡ್ಲಿ ಪಲ್ಯ ರೀ ಮತ್ತು ಮಟನ್ ಕೈಮಾ ನೋಡ್ರಿ. ಮಟನ್ ಕೈಮಾ ಮತ್ತು ಕಡ್ಲಿ ಪಲ್ಯ ಹೆಂಗೆ ಮಾಡೋದಂತ ಹೇಳಿ ನೋಡಮಂತ ಬರ್ರಿ. ಈ ಕಡ್ಲಿ ಪಲ್ಯ ಸಂಗಟ ಮಟನ್ ಕೈಮಾ ಮಿಕ್ಸ್ ಮಾಡ್ತೀನಿ ರೀ. ಈಗ ಮೊದ್ಲ ಕಲ್ಗಲ್ ತೊಗೊಂಡೀನಿ ನಾನು. ಐಸ ಮಕ್ಕಳು ಕುಂದ್ರಪ್ಪ. ಈಗ ನೋಡ್ರಿ, ಮೆಣಸಿನ್ಕಾಯಿ ರೀ, ಖಾರ ಕಮ್ಮಿ ಹಾಕ್ತೀನಿ, ಸ್ವಲ್ಪ ಹಾಕ್ತೀನಿ ಮೆಣಸಿನ್ಕಾಯಿ. ಸೊ ಬೆಳ್ಳುಳ್ಳಿ ಅವ ರೀ, ತೆಗೆದ ಸೈಡಿಗೆ ಇಡ್ತೀನಿ ರೀ. ಇಲ್ಲೇ ನೋಡ್ರಿ, ಮಟನ್ ಕೈಮಾ ಮಾಡ್ಲಕ್ಕ ಏನೇನು ತೊಗೊಂಡೇನಂತ. ಇಲ್ಲಿ ನೋಡ್ರಿ, ಹಸಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ನೋಡ್ರಿ, ಮಟನ್ ರೀ, ಕೈಮಾ ಮಾಡ್ಕೊಂಬಂದಾರ್ರಿ. ನೋಡ್ರಿ, ಮಟನ್ ಕೈಮಾ ನೋಡ್ರಿ ಹಿಂಗದ. ಫುಲ್ ಫ್ರೆಶ್ ಆಗಿರುವಂಥ ಮಟನ್ ಕೈಮಾ ತೊಗೊಂಬಂದಾರ್ರಿ. ಇದು ನೋಡ್ರಿ ಕಡ್ಲಿ ಪಲ್ಯ ರೀ, ಮಟನ್ ಕೈಮಾ ಹಾಕಿ ಮಾಡುವಂಥ ಕಡ್ಲಿ ಪಲ್ಯ ನೋಡ್ರಿ ಇದು. ಇವತ್ತು ನಾನು ಕಡ್ಲಿ ಪಲ್ಯ ಸಂಗಟ ಮಟನ್ ಕೈಮಾ ಮಿಕ್ಸ್ ಮಾಡಿ ಮಾಡ್ತೀನಿ ರೀ. ಭಾರಿ ಮಸ್ತ್ನಾಗತ್ತದ ರೀ ಇದು. ನೋಡ್ರಿ, ತೋಟದೊಳಗಿಂದ ಕಡ್ಲಿ ಪಲ್ಯ ನೋಡ್ರಿ ಇದು. ಈಗ ನೋಡ್ರಿ, ಮೆಣಸಿನ್ಕಾಯಿ ರೀ ಒಂದು ಸ್ವಲ್ಪ ನೀರು ಹಾಕಿ ತೊಳ್ಕೊಲತ್ತೀನಿ ರೀ. ಹೋಗ್. ಈಗ ನೋಡ್ರಿ, ಮೆಣಸಿನ್ಕಾಯಿ ಹಾಕೊಂಡಿನ್ರಿ ತೊಳೆದ್ಬಿಟ್ಟ. ಇದಕ್ಕೆ ರುಚಿ ತಕ್ಕಷ್ಟು ಉಪ್ಪು ಹಾಕೊಲತ್ತೀನಿ ರೀ. ರುಚಿ ತಕ್ಕಷ್ಟು ಉಪ್ಪು ಹಾಕೊಂಡಿನ್ರಿ. ಈಗ ಮೆಣಸಿನ್ಕಾಯಿ ಜಜ್ಜಿ ತಗೋತೀನಿ ರೀ. ಹಸಿ ಖಾರ ಹಾಕ್ಲತ್ತೀನಿ ರೀ ನಾ ಇದಕ್ಕೆ. ನೀವು ಬೇಕಂದ್ರ ಪುಡಿ ಖಾರನ ಹಾಕ್ಬೋದು, ಆದ್ರೆ ಕಡ್ಲಿ ಪಲ್ಯ ಇದ್ರ ಸಲಕ ಹಸಿ ಮೆಣಸಿನ್ಕಾಯಿನೇ ಹಾಕ್ಬೇಕ್ರಿ. ತರಿ ತರಿಯಾಗಿ ಕುಟ್ಟಿ ತೊಗೋತೀನಿ ರೀ ಮೆಣಸಿನ್ಕಾಯಿ. ಖಾರ ಸಿಡ್ತು ಹೋಗಪ್ಪು.
ನೀ ತರಬೇಡ ಅಂತ ಹೇಳ್ಬೇಕು. ನಾ ತರಬೇಡ್ರಿ, ನಾ ತಿನ್ನಲ್ಲ ಅನ್ಬೇಕು.
ಈಗ ನೋಡ್ರಿ, ಖಾರ ಕುಟ್ಟದಾಗ್ಯದ್ರಿ ಮತ್ತು ಹಸಿ ಮೆಣಸಿನ್ಕಾಯಿ ಕುಟ್ಟೋದು ಆಗ್ಯದ್ರಿ. ಮತ್ತು ಬೆಳ್ಳುಳ್ಳಿನೂ ಕುಟ್ಕೊಂಡಿನ್ರಿ. ಈಗ ಬಗಣಿ ಬಿಸಿ ಇಟ್ಟಿನ್ರಿ ಒಲಿ ಉರಿ ಹಚ್ಚಿ. ಒಂದು ಸ್ವಲ್ಪ ನೀರು ಅವ್ರಿ ಬಗಣ್ಯಾಗ, ನೀರೆಲ್ಲ ಹೋಲ್ರಿ ಒಂದ್ ಜರ. ಏ ಸಮ್ಮು, ಚಿಮಟ್ಗಿ ತಗೊಂಬ ಮನ್ಯಾಂದು.
ಚಿಮ್ಟಿ ಇಟ್ಕೊಂಡು ಚಿಮ್ಟಿ ಇರ್ಬಾರ್ದು.
ಈಗ ಇದಕ್ಕೆ ಎಣ್ಣೆ ಹಾಕೊಲಕತ್ತೀನಿ ನೋಡ್ರಿ ನಾನು.
ಜಲ್ದಿ ಹೋಗು, ಅದು ಕೈ ಸುಡ್ತದ ನಂದು, ಕೈ ಸುಡಕ್ಕೆ ಹೋಗಲ್ಲ.
ಒಂದು 2 ಚಮಚ ಆಗುವಷ್ಟ ಎಣ್ಣೆ ಹಾಕೊಂಡಿನ್ರಿ.
ಕೈ ಸುಡಕ್ಕೆ ಅಯ್ಯೋ, ನಾನು ಕೈ ಸುಡ್ತದೆ ಅನ್ನೋದಿಲ್ಲ. ಅಲ್ಲಿ ಅಲ್ಲಿ ಚಿಮ್ಟಿ ಗ್ಯಾಸಿನ ಮೇಲೆ ಬಂದು ಜಲ್ದಿ ಹೋಗಿ.
ಇದು ಎಣ್ಣೆ ಬಿಸಿ ಅಲ್ರಿ. ಈಗ ಇದು ಮಟನ್ ಕೀಮಾ ರೀ.
ಆಯಮ್ಮ,
ಇದು ಒಂದು ಸ್ವಲ್ಪ ನೀರು ಹಾಕಿ ತೊಳ್ಕೊತೀನಿ ರೀ.
ಜಲ್ದಿ ತಮ್ಮ ಚಿಮ್ಟಿಗೆ ಗ್ಯಾಸಿನ ಮೇಲೆ ತಳಗಲ್ಲ ಗ್ಯಾಸ್.
ಮೊದ್ಲು ಭೀ ತೊಳೆದು ತೊಗೊಂಡೀನಿ ರೀ, ಮತ್ತೊಂದು ಸರ್ತಿ ತೊಳೆಯಮ್ಮ ಅಂತ ಹೇಳಿ ಮತ್ತೊಂದು ಸರ್ತಿ ತೊಳಕಿತೀನಿ ರೀ ನಾನು ಈಗ.
ತೊಗೊಂಬ ಜಲ್ದಿ. ಇಲ್ಲ, ತೊಂಬ ಹೋಯ್ ಜಲ್ದಿ ಹೋಗಿ ಬಿಡ್ತದ.
ಈಗ ಇದು ತೊಳೆದ ಇಲ್ಲಿ ಇಡ್ತೀನಿ ಸೈಡಿಗೆ. ಮೊದಲ ಹಾಕು.
ಅಡಿ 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 ಅಡಿ.
ಈ ಕಡೆ ಬನ್ನಿ, ಈ ಕಡೆ ಬಾ, ಹೋಗ್ಬೇಡ ಕಡೆ, ಈ ಕಡೆ,
ಏ ಕಲ್ಯಾಣ ರತ್ನ
ಈ ಕಡೆ ಬನ್ನಿ. ಈಗ ನೋಡ್ರಿ, ಇದಕ್ಕ ಬೆಳ್ಳುಳ್ಳಿ ಹಾಕೊಲತ್ತೀನಿ ರೀ. ಎಣ್ಣೆ ಬಿಸಿ ಆಗ್ಯದ.
ತಾರ.
ಈಗ ಬೆಳ್ಳುಳ್ಳಿ ಹಾಕೊಂಡೇನ್ರಿ, ಅಲ್ಲೇ ಇರ್ಲಿ. ಇದು ಹಸಿ ಮೆಣಸಿಗೆ ಖಾರ ನೋಡ್ರಿ, ಖಾರ ಹಾಕೊಂಬಿಡಮ್ರಿ ಈಗ. ಈಗ ನೋಡ್ರಿ, ಬೆಳ್ಳುಳ್ಳಿ ಫ್ರೈ ಆಗ್ಯಾವ್ರಿ. ಈಗ ಇದಕ್ಕೆ ನಾನು ಹಸಿ ಮೆಣಸಿಗೆ ಖಾರ ಹಾಕೊಲತ್ತೀನಿ ರೀ.
ಅಡಿ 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 ಅಡಿ. ಏ
ಹಸಿ ಮೆಣಸಿನ್ಕಾಯಿ ಖಾರ ರೀ,
ಅಡಿ ಅಡಿ.
ಕೈ ಖಾರ ಹಾಕ್ತೀನಿ ರೀ ನಾನು.
ಓಯ್.
ಈ ಖಾರ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕ್ರಿ ಮೊದ್ಲು. ಮತ್ತು ಒಂದು ಸ್ವಲ್ಪ ಅರ್ಶಿನ ಪೌಡ್ರ್ ಹಾಕೋತೀನಿ ರೀ, ಒಂದು ಅರ್ಧ ಚಮಚ.
ಯಾವ ಮಾಡಲ್ಲ ಯಾವ ಮಾಡತ್ತಂದ್ರೆ ನಾನು ಹೇಳ್ತೀನಿ ತಗೋ.
ಕಲರ್ ಸಲಕ ಅರ್ಶಿನ ಪೌಡ್ರ್ ಹಾಕೊಂಡಿ ನೋಡ್ರಿ.
ತಂಗಿ ಹಾಕೋದು ತಂಗಿ
ಈಗ ಅರ್ಶಿನ ಪೌಡ್ರ್ ಹಾಕೊಂಡೇನ್ರಿ.
ಜಮ್ಮ.
ಈಗ ಇದು ಖಾರ ಎಲ್ಲ ಎಣ್ಣೆಗ ಚಲೋ ಹೊತ್ನಾಗಿ ಫ್ರೈ ಆಗ್ಬೇಕ್ರಿ.
ನಿನ್ ಬಲ್ಲಿ ಬರ್ತಾರಂತಪ್ಪಾಜಿ. ಇಲ್ಲ, ತಮ್ಮನ ಬಲ್ಲಿ ಬರ್ತಾರಂತಲ್ಲಿ.
ಈಗ ಖಾರ ಫ್ರೈ ಆಗ್ಯದ ನೋಡ್ರಿ. ಈಗ ಇದನ್ನ ಇದಕ್ಕೆ ಹಾಕೊಂಡ್ಬಿಡಮ್.
ನೋಡಿ ಹೋಗ್ಲಾರ್ದ ಅಲ್ಲಿ ನೋಡಿ ಹ್ಯಾಂಗ ನೋಡತ್ತ.
ಮಟನ್ ಕೀಮಾ ಈಗ ಹಾಕೊಂಡಿ ನೋಡ್ರಿ.
ಗತಿ ಕೈ ಆಡ್ತಾರ ನಮ್ಮ.
ಈಗ ತಿರುವಂಬ್ರಿ. ಈಗ ಎಣ್ಣೆ ಒಳಗೆ ಇದು ಒಂದು ಸ್ವಲ್ಪ ಕೀಮಾ ಏನದಲ್ರಿ ಫ್ರೈ ಆಗ್ಬೇಕ್ರಿ. ಈಗ
ಆಯಮ್ಮ.
ಒಂದು ಸ್ವಲ್ಪ ಎಣ್ಣೆಗ ಫ್ರೈ ಅಲ್ರಿ, ಒಂದು 5-10 ನಿಮಿಷ ಫ್ರೈ ಅಲ್ರಿ. ಆಮೇಲೆ ಮತ್ತೆ ಏನು ಮಾಡೋದಂತೇಳಿ ನೋಡಮ್ರಿ. ಇದಕ್ಕೆ ಯಾವುದೇ ಮಸಾಲೆ ಅದು ಏನು ಬೇಕಾಗಿಲ್ರಿ. ಈ ಕಡ್ಲಿ ಪಲ್ಯ ಒಂದು ಹಸಿ ಮೆಣಸಿನ್ಕಾಯಿ ಇದ್ರೆ ಸಾಕು ನೋಡ್ರಿ.
ಅಡಿ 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 ಅಡಿ.
ನೋಡ್ರಿ, ಮಟನ್ ಕೀಮಾ ಕುದಿಲಿಕತ್ತದ ನೋಡ್ರಿ. ಸಣ್ಣ ಉರಿ ಒಳಗೆ ಒಂದು ಸ್ವಲ್ಪ ನೀರು ಹಾಕ್ತೀನಿ ರೀ ಇದಕ್ಕೆ. ಈಗ ನೋಡ್ರಿ, ಮಟನ್ ಕೀಮಾಕ ಒಂದು ಸ್ವಲ್ಪ ನೀರು ಹಾಕ್ತೀನಿ ರೀ. ಯಾಕಂದ್ರ ಮಟನ್ ಅಲ್ರಿ, ಕುದಿಬೇಕಲ್ರಿ ಒಂದು ಸ್ವಲ್ಪ.
ಒಂದು ಅರ್ಧ ವಾಟಿಗಿಂತನೂ ಕಡಿಮೆ ಹಾಕಿನ್ರಿ. ಈಗಿದು ಕುದಿಲ್ರಿ. ನಾ ನನ್ನ ಮಗಳು ನೋಡ್ರಿ ಇಲ್ಲೇ ಆಟ ಆಡ್ಕತ್ತಾಳು ಅಲ್ಲವ ಅಣ್ಣ ಬಂಗಾರಿ ಈ ಕಡೆ ಬಾ. ಅದು ನೀರೆಲ್ಲ ಒಂದ್ ಸ್ವಲ್ಪ ಬತ್ತಿದ ಮೇಲೆ ಮತ್ತೆ ಏನ್ ಹಾಕೋದಂತ ನೋಡಮ್ರಿ. ಈಗ ಒಂದ್ ಸ್ವಲ್ಪ ಎಣ್ಣೆ ಒಳಗ ಮಟನ್ ಕುದ್ದ ಮೇಲೆ ನಾನು ಒಂದ್ ಸ್ವಲ್ಪ ನೀರ್ ಹಾಕಿನ್ರಿ. ಹಾಕಲೆ ಈಗ ನೋಡ್ರಿ ಮಟನ್ ಕೀಮಾ ಮಸ್ತ್ನಾಗಿ ಫ್ರೈ ಆಗ್ಯದ್ರಿ. ಹಾಕಿದ ನೀರ್ ಬಿ ಬತ್ತೇವ್ರಿ. ಓ ಸೋನಾ ಬಂಗಾರಿ ನೀರದು ಎಲ್ಲ ಬತ್ತೇವ್ರಿ. ಈಗ ನೋಡ್ರಿ ನಾನು
ಏ ಈ ಕಡೆ ಸರಿ ಸಾನು.
ಕಡ್ಲಿ ಪಲ್ಯ ರೀ.
ದೂರ ಸರಿ.
ಈಗ ಕಡ್ಲಿ ಪಲ್ಯ ಹಾಕೊಳಮ್ರಿ.
ಆಯ್ತು. ದೂರ ಕೊಡು, ದೂರ. ಆ ಜಾಕಿ ಸರಿತಾ.
ಈಗ ಈ ಕಡೆಲಿಂತ ತಿರುಗ್ಬೇಕ್ರಿ.
ಹಾ, ಇಲ್ಲ. ಆಗಿಲ್ಲ. ಹಾ, ಆಯ್ತು. ಕಟ್ಟಿಗೆ ಸಿಡಿತಾವ.
ಈ ಕಡೆ ಬಾ ಅಮ್ಮ
ದೂರ ಕುದ್ದಿದ್ದೀನಿ.
ಸಮೃದ್ಧಿ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ, ಈ ಕಡೆ.
ಹಾ, ಇಲ್ಲಿ ಬಿಡಪ್ಪಿ. ಏ ಅಪ್ಪ, ಬಿಡು, ಇಲ್ಲ ಬಿಡು, ಅದೆಲ್ಲ ಕುದ್ದಿರು.
ಈಗ ಇದ ಚಲೋ ಹೊತ್ನಾಗಿ ತಿರುಗ್ಬೇಕ್ರಿ. ಈಗ ನನ್ನ ಮಗಳು ನೋಡ್ರಿ ಆಟ ಆಡ್ಲಿಕತ್ತಾಳ ಇಲ್ಲೇ, ನಾ ಅಡ್ಗಿ ಮಾಡಲ್ಲಿ. ಈಗ ನೋಡ್ರಿ ಪಲ್ಯ ಹಾಕಿದ್ಮೇಲೆ ಮ್ಯಾಲ ಅದು ಮುಚ್ಚಕ್ ಹೋಗ್ಬಾರ್ದ್ರಿ, ಪಲ್ಯ ಕಪ್ಪ ಆತದ. ಈಗ ಇನ್ನೊಂದ್ 5 ನಿಮಿಷ ಕುದ್ರ ಮಟನ್ ಕೀಮಾ ಕಡ್ಲಿ ಪಲ್ಯ ರೆಡಿ ನೋಡ್ರಿ.
ಹೋಗ್ಯದಪ್ಪ, ಹೋಗ್ಯದ ಪಾಟಿ. ಬಿಡು ಬಿಡು ಬಿಡು. ಅದು ಎಲ್ಲಿಲ್ಲ ಹುಡುಕಾಡ್ಬೇಕಿಲ್ಲ, ಹಾಕ್ಬೇಕಲ್ಲಿ ಇದು ಮಾಡ್ತಾಳ. ಏ ಸಣ್ಣು, ಏ ಸಣ್ಣು.
ಈಗ ನೋಡ್ರಿ ರೆಡಿ ಐತ್ರಿ ಮಟನ್ ಕೀಮಾ. ಅದು ಬಿ ಏನಂತಾರೆ ಕಡ್ಲಿ ಪಲ್ಯ ಜೊತೆ ಮಟನ್ ಕೀಮಾ ರೆಡಿ ನೋಡ್ರಿ. ಈಗ ತಳಗಿಸ್ಬಿಡ್ತೀನಿ ರೀ.
ನನ್ನ ಮಗ ಬಂದನ್ರಿ ಗುಳ್ಳಕ. ಮಟನ್ ಕೀಮಾ ಹಾಕ್ಕೊಡ್ಬೇಕತ್ರ ಅವನಿಗೆ. ಇದು ಅಜ್ಜಿ ಕೂಡ ರೊಟ್ಟಿ ಹಚ್ಕೊಡ್ತಾ ಹೋಗು. ರೊಟ್ಟಿ ಹಚ್ಚ. ನೋಡ್ರಿ, ಮಟನ್ ಹಾಕಿ ಮಾಡಿರುವಂಥ ಕಡ್ಲಿ ಪಲ್ಯ ಕೈಮಾ ರೆಡಿ ಈಗ ನೋಡ್ರಿ. ಕಡ್ಲಿ ಪಲ್ಯ ಹಾಕಿ ಕೈಮಾ ಮಾಡಿದೇವ್ರಿ. ಮಸ್ತ್ ಅಂದ್ರೆ ಮಸ್ತ್ ರೀ, ಭಾರಿ ಬಂದದ ನೋಡ್ರಿ ಇದು.
ನೋಡಿರಿ, ನೀವು ಕೂಡ ನಾನು ಮಾಡಿರೋ ರೀತಿ ಕಡ್ಲೆ ಪಲ್ಯ ಸಿಕ್ಕಿತ್ತಪ್ಪ ಅಂತಂದ್ರೆ, ನೀವು ನಾನ್ ವೆಜ್ ರೆಸಿಪಿ ತಿನ್ನಂಗಿದ್ರೆ ಈ ರೀತಿ ಒಂದು ಸರ್ತಿ ಮಟನ್ ಕೈಮಾನ ಹಾಕಿ ಒಂದು ಸರ್ತಿ ಈ ರೀತಿ ಕಡ್ಲೆ ಪಲ್ಯನ ಮಾಡಿ ನೋಡಿರಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತದೆ ರೀ. ನೀವು ಮಾಡಿ ಉಂಡು ನೋಡಾದ್ಮೇಲೆ ನಿಮ್ಗೆ ಗೊತ್ತಾಗ್ತದೆ ರೀ ಎಷ್ಟು ರುಚಿಯಾಗಿ ಬರ್ತದೆ ಅಂತೇಳಿ. ಒಂದು ಸರಿ ಟ್ರೈ ಮಾಡಿ ನೋಡಿರಿ.
ಖಡಕ್ ಜೋಳದ ರೊಟ್ಟಿ ಜೊತೆ ಮಟನ್ ಕೀಮಾ ರೆಡಿಗೆ ನೋಡ್ರಿ ಮಸ್ತ್ನಾಗಿ. ಈ ರೀತಿ ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ. ಹೆಂಗೆ ಬಂದಿತ್ತು ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳ್ರಿ. ಇವತ್ತಿನ ರೆಸಿಪಿ ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ.